ದಲಿತರಿಗೆ ಬಜೆಟ್ ನಲ್ಲಿ ಪ್ರತ್ಯೇಕವಾದಂತಹ ಹಣವನ್ನು ಮೀಸಲಿಡ್ತಾ ಇದೀವಿ. ಆ ತರದ ಯೋಜನೆ ಒಂದು SC SP TSP ಅಂತ ಯೋಜನೆ ತರ್ತಾ ಇದೀವಿ. ನಾನೇ ಮೊಟ್ಟ ಮೊದಲು ಅಂತ ಹೇಳ್ತಾರೆ, ಅದರಲ್ಲೂ ಸುಳ್ಳು. ಯಾಕಂದ್ರೆ ಈ ಯೋಜನೆ ತಂದಿದ್ದು ಮೊಟ್ಟ ಮೊದಲನೇ ಬಾರಿಗೆ ಆಂಧ್ರ ಪ್ರದೇಶದ ಸರ್ಕಾರ. ಆ ಮಾದರಿಯನ್ನು ಇವ್ರು ತಗೊಂಡ್ರು, ಒಳ್ಳೇದು, ಅದನ್ನ ನಾವು ಗೌರವಿಸ್ತೀವಿ ಮತ್ತೆ ಅದಕ್ಕೆ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೀವಿ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಆ ಯೋಜನೆ ಒಳಗನೆ, ಆ ಆಕ್ಟ್ ಒಳಗನೆ 7C ಮತ್ತು 7D ಅನ್ನುವಂತ ಲೂಪ್ ಹೋಲ್ ಅನ್ನ ಇಟ್ಕೊಂಡು ಅದರ ಮುಖಾಂತರ ದಲಿತರಿಗಾಗಿ ಮೀಸಲಿಟ್ಟಂತ ಹಣವನ್ನ ದಲಿತರಿಗೆ ಅಲ್ಲದಂತ ಯೋಜನೆಗಳಿಗೆ ಬಳಸ್ತಕ್ಕಂಥದ್ದು. ಮತ್ತೆ ಇದು ಕೇವಲ ಕಾಂಗ್ರೆಸ್ ಸಿದ್ದರಾಮಯ್ಯ ಮಾಡಿದಾರಂತಲ್ಲ, ಎಲ್ಲಾ ಪಕ್ಷಗಳು, ಯಾವ್ಯಾವ ಪಕ್ಷಗಳ ಅಧಿಕಾರಕ್ಕೆ ಬಂದ, ಉದಾಹರಣೆಗೆ ಕಾರಜೋಳದವರು ಇದ್ದಾಗ ಕೂಡ 11,000 ಕೋಟಿ ದುಡ್ಡನ್ನು, 19,000 ದುಡ್ಡನ್ನು ಗುಳುಂ ಮಾಡಿದ್ರು. ಮತ್ತೆ ನಾನು ದಲಿತ ರಾಮಯ್ಯ ಅನ್ನುವಂಥ ಸಿದ್ದರಾಮಯ್ಯನವರು ಕಳೆದ ತಮ್ಮ ಎರಡು ಬಜೆಟ್ಗಳಲ್ಲಿ ಸುಮಾರು 25,000 ಕೋಟಿ ರೂಪಾಯಿಗಳು, ಈ ಬಾರಿ 14,000 ಚಿಲ್ಲರೆ ಕೋಟಿ ರೂಪಾಯಿ ದುಡ್ಡುಗಳನ್ನ ದಲಿತರಿಗೆ ಅಲ್ಲದಂತ ಯೋಜನೆಗಳಿಗೆ, ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ. ನಾವೇನ್ ಗ್ಯಾರಂಟಿಗಳು ಕೊಟ್ರಿ ಅಂತ ನಿಮ್ಮನ್ನು ಕೇಳಿರ್ಲಿಲ್ಲ, ನೀವೇ ತಗೊಂಬಂದ್ರಿ. ಮತ್ತೆ ಆ ಕರೋ ಟೈಮಲ್ಲೂ ಕೂಡ ನಾವು ನಮ್ಮನ್ನು ಒಳಗೊಂಡಂತ ಅನೇಕ ಜನರು, ನಿಮ್ಮಂತ ಪತ್ರಕರ್ತರು ಕೇಳಿದ್ರು ಅವ್ರನ್ನ ಏನಂತ, ಈ ಯೋಜನೆ ತರ್ತಾ ಮಾಡ್ತಾ ಇದ್ರಲ್ಲ ಗ್ಯಾರಂಟಿಗಳು, ಇದಕ್ಕೆ ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಅವಾಗ ಹೇಳಿದ್ದೇನವರು, ನಾನು ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದ್ದೀನಿ, ನನಗೆ ಬಜೆಟ್ ಅಂದ್ರೆ ಗೊತ್ತು, ಆರ್ಥಿಕತೆ ಗೊತ್ತು, ನಾನು ತಜ್ಞ ಇದ್ದೀನಿ ಅಂತ ಹೇಳಿದ್ರು. ಹಂಗ ಹೇಳಿದಾಗ ನಾವು ಅದನ್ನ ನಂಬಿದ್ವಿ. ಯಾಕಂದ್ರೆ ಪಾಪ ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿರ್ತಕ್ಕಂಥ ಒಬ್ಬ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು. ಹಾಗಾಗಿ ಇವ್ರಿಗೆ ಅನುಭವ ಇದೆ, ಏನೋ ಬೇರೆ ಯಾವ್ದೊಂದು ಟ್ಯಾಕ್ಸೇಷನ್ ಮಾಡಿ ಬೇರೆ ಹೊಸ ರೀತಿಯಲ್ಲಿ ತೆರಿಗೆ ಏನಾದ್ರು ಮಾಡಿ ಅದನ್ನ ಯೋಜನೆಗಳಿಗೆ ಅಡ್ಜಸ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ನಮಗ್ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯ ಅವರು ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಪಿಕ್ ಪಾಕೆಟ್ ಸಿದ್ದರಾಮಯ್ಯ ಆಗಿದೆ. ಕಾಂಗ್ರೆಸ್ ಇವತ್ತು ಪಿಕ್ ಪಾಕೆಟ್ ಕಾಂಗ್ರೆಸ್ ಪಕ್ಷವಾಗಿ ಇವತ್ತು ರಾಜ್ಯದಲ್ಲಿ ಹೊರಹೊಮ್ಮಿದೆ. ಹಾಗಾಗಿ ನಾವು ಈ ಪಿಕ್ ಪಾಕೆಟ್ ಹೊಡೆಯೋದನ್ನು ನಿಲ್ಲಿಸಬೇಕು. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.